ಪ್ರಧಾನಿ narendra modi ರಾಜಸ್ಥಾನದ ಬಿಕ್ನೇರ್ನಲ್ಲಿ ನಿನ್ನೆ ಅಮೃತ ಭಾರತ್ ರೈಲು ನಿಲ್ದಾಣ ಯೋಜನೆಯಡಿ ದೇಶಾದ್ಯಂತ ಪುನರಾಭಿವೃದ್ಧಿಗೊಳಿಸಲಾದ 103 ರೈಲು ನಿಲ್ದಾಣಗಳನ್ನು ವಿಡಿಯೊ ಕಾನ್ಫರೆನ್ಸ್ ಮೂಲಕ ಲೋಕಾರ್ಪಣೆಗೊಳಿಸಿದರು.
26,000 कोटितः अपि अधिकरूप्यकान्वितानाम् अनेकासां विकास परियोजनानां शिलान्यासम् उद्घाटनं च विहितवान्। अवधेयं यत् प्रधानमन्त्री देशे रेलमार्गीयाधिसंरचनायाः सुदृढ निर्माणाय प्रतिबद्धतानुरूपम् 18 राज्यानां केन्द्रशासित।
ಬಳಿಕ ಅವರು, ರಾಜಸ್ಥಾನದ ಈ ವೀರಭೂಮಿ ನಮಗೆ ದೇಶ ಮತ್ತು ದೇಶವಾಸಿಗಳಿಗಿಂತ ದೊಡ್ಡದು ಯಾವುದೂ ಇಲ್ಲ ಎಂದು ತೋರಿಸುತ್ತದೆ. ಏಪ್ರಿಲ್ 22ರಂದು ಭಯೋತ್ಪಾದಕರು ಧರ್ಮವನ್ನು ಕೇಳಿ ನಮ್ಮ ಸಹೋದರಿಯರ ಸಿಂಧೂರವನ್ನು ಅಳಿಸಿದ್ದರು. ಆ ಗುಂಡುಗಳಿಂದ ದೇಶದ 140 ಕೋಟಿ ನಾಗರಿಕರ ಹೃದಯ ಚೂರಾಗಿತ್ತು. ಇದಾದ ನಂತರ ದೇಶದ ಪ್ರತಿಯೊಬ್ಬ ನಾಗರಿಕನೂ ಒಂದಾಗಿ ಭಯೋತ್ಪಾದಕರನ್ನು ಮಣ್ಣಲ್ಲಿ ಮಣ್ಣಾಗಿಸುವ ಹಾಗೂ ಅವರ ಕಲ್ಪನೆಗೂ ಮೀರಿದ ಪಾಠ ಕಲಿಸುವ ಸಂಕಲ್ಪ ಮಾಡಿದ್ದರು ಎಂದರು. ದೇಶದ ಸೈನಿಕರ ಶೌರ್ಯದ ಪರಿಣಾಮವಾಗಿ ನಾವು ಆ ಸಂಕಲ್ಪವನ್ನು ಪೂರೈಸಿದ್ದೇವೆ. ತಮ್ಮ ಸರ್ಕಾರವು ಮೂರು ಸೇನೆಗೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಿತ್ತು ಹಾಗೂ ಮೂರು ಸೇನೆಗಳು ಕೂಡಿ ಚಕ್ರವ್ಯೂಹವೊಂದನ್ನು ರಚಿಸಿ ಪಾಕಿಸ್ತಾನವು ಮಂಡಿಯೂರುವಂತೆ ಮಾಡಿದ್ದವು ಎಂದು ತಿಳಿಸಿದರು. ಪಹಲ್ಗಾಮ್ ಘಟನೆಗೆ ಉತ್ತರವಾಗಿ ನಾವು ಕೇವಲ 22 ನಿಮಿಷಗಳಲ್ಲಿ ಭಯೋತ್ಪಾದಕರ 9 ದೊಡ್ಡ ಅಡಗುತಾಣಗಳನ್ನು ನಾಶಪಡಿಸಿದೆವು. ಸಿಂಧೂರವು ಬಾಂಬ್ಗಳಾಗಿ ಪರಿವರ್ತನೆಗೊಂಡಾಗ ಪರಿಣಾಮ ಏನಾಗಬಹುದು ಎಂಬುದನ್ನು ಇಡೀ ವಿಶ್ವವೇ ಅಲ್ಲದೆ ದೇಶದ ಶತ್ರುಗಳು ನೋಡುವಂತಾಯಿತು ಎಂದರು. 5 ವರ್ಷ ಮೊದಲು ಬಾಲಾಕೋಟ್ ಮೇಲೆ ವಾಯುದಾಳಿಯಾದಾಗ ಕೂಡ ತಮ್ಮ ಮೊದಲ ಸಾರ್ವಜನಿಕ ಸಭೆಯೂ ಕೂಡ ರಾಜಸ್ಥಾನದ ಗಡಿಯಲ್ಲೇ ನಡೆದಿತ್ತು ಎಂಬುದು ಕಾಕತಾಳೀಯ. ಕೆಚ್ಚೆದೆಯ ತಪಸ್ಸಿನಿಂದಾಗಿ ಇಂತಹ ಕಾಕತಾಳೀಯ ಸಂಭವಿಸುತ್ತದೆ. ಈ ಬಾರಿ ಆಪರೇಷನ್ ಸಿಂಧೂರ್ನ ನಂತರವೂ ಕೂಡ ನನ್ನ ಮೊದಲ ಸಾರ್ವಜನಿಕ ಸಭೆಯು ರಾಜಸ್ಥಾನದ ವೀರಭೂಮಿಯ ಗಡಿಯಲ್ಲಿ ಬಿಕನೇರ್ನಲ್ಲಿ ನಡೆಯುತ್ತಿದೆ ಎಂದು ತಿಳಿಸಿದರು.
उसका हमारे राजस्थान को भी बड़ा लाभ मिल रहा है। आज राजस्थान के गांव-गांव में अच्छी सड़कें बन रही हैं, बॉर्डर के इलाकों में भी शानदार सड़कें बन रही हैं। इसके लिए बीते 11 साल में अकेले राजस्थान में करीब करीब 70,000 करोड़ रुपए खर्च किए गए हैं।